ಸಮಯವಂತೂ ವೇಗವಾಗಿ ಓಡುತ್ತಿದೆ. ಓದಲು ಇನ್ನೂ ಸಮಯವಿದೆ, ಕಲಿಯಲು ಇನ್ನೂ ಸುಮಾರು ದಿನಗಳಿದೆ ಎಂದುಕೊಂಡೆ ಇಷ್ಟು ದಿನಗಳನ್ನು ಆರಾಮಾಗಿ ಕಳೆದಿದ್ಯಾ. ಆ ದಿನಗಳನ್ನು ಓದಬೇಕಾಗಿದ್ದ ವಿಷಯಗಳನ್ನು ಇನ್ನೂ ಪರೀಕ್ಷೆಗೆ ಟೈಮ್ ಇದೆ, ನಾಳೆ ಓದಿದರಾಯಿತು, ಇವತ್ತು ಆರಾಮಾಗಿ ಇರೋಣ, ಮೊಬೈಲಲ್ಲಿ ಯಾವುದಾದರೂ ಮೂವಿ ನೋಡೋಣ, ಇವತ್ತು ಎಲ್ಲಾದರೂ ಕೆಲಸಕ್ಕೆ ಹೋಗೋಣ, ಪರೀಕ್ಷೆಗೆ ಇನ್ನೂ ತುಂಬ ದಿನಗಳು ಬಾಕಿ ಇದೆ, ಇನ್ನೂ ಸ್ವಲ್ಪ ದಿನ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಆಡ್ತೀನಿ, ಫ್ರೆಂಡ್ಸ್ ಜೊತೆ ತಿರುಗಾಡ್ತೀನಿ ಎಂಬ ನಿನ್ನ ಆಲೋಚನೆಗಳನ್ನು ಪಕ್ಕಕ್ಕಿಡುವ ಸಮಯ ಬಂದಿದೆ. ನಿನ್ನ ಮನರಂಜನೆಗಳಿಗೆ ಬ್ರೇಕ್ ಹಾಕುವ ದಿನ ಬಂದಿದೆ. ನೀನು ಸಮಯವನ್ನು ವ್ಯರ್ಥ ಮಾಡದೆ ಓದಬೇಕಾಗಿದೆ, ನಿದ್ದೆಯನ್ನು ತ್ಯಾಗ ಮಾಡಬೇಕಾಗಿದೆ. ಅದು ಈಗ ನೀನು ನಿನ್ನ ನಿದ್ರೆಗೆ ಕಡಿಮೆ ಸಮಯವನ್ನು ಮೀಸಲಿಡಬೇಕಾಗಿದೆ. ಅದು ನಿನ್ನ ಸಮಯವನ್ನು, ಸಂಪೂರ್ಣ ಗಮನವನ್ನು ಓದಿನ ಕಡೆ ಕೇಂದ್ರೀಕರಿಸಬೇಕಾಗಿದೆ. ಅದು ಓದುವುದಂತೂ ತುಂಬಾನೇ ಇದೆ. ನೀನು ಈಗಲೂ ನಿನ್ನ ಭವಿಷ್ಯದ ಕುರಿತು ಆಲೋಚಿಸದಿದ್ದರೆ ಬಹು ತಡವಾಗಿ ಬಿಡುತ್ತದೆ. ನಿನ್ನನ್ನು ನೋಡಿ ನಕ್ಕವರ, ಆಡಿಕೊಂಡವರ ಬಾಯಿ ಮುಚ್ಚಿಸಲು ಸರಿಯಾದ ಸಮಯ ಬಂದಿದೆ. ಈಗ ಪುಸ್ತಕಗಳೇ ನಿನ್ನ ಆತ್ಮೀಯ ಸ್ನೇಹಿತರಾಗಬೇಕು. ಯಾರನ್ನ ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಕರೆಯುತ್ತಿದ್ದೋ ಆತ ಓದಿ ಕೆಲಸ ತಗೊಂಡು ಸಂಬಳ ಎಣಿಸುತ್ತಿದ್ದಾನೆ. ಯಾರನ್ನ ನೀನು ನನ್ನ ನೆಚ್ಚಿನ ಗೆಳೆಯರು ಎಂದು ಹೇಳುತ್ತಿದ್ದೋ ಅವರೆಲ್ಲ ಹೇಗೆ ಪರೀಕ್ಷೆಯಲ್ಲಿ ಒಳ್ಳೆಯ ಮಾರ್ಕ್ಸ್ ಗಳಿಸಿಕೊಂಡಿದ್ದಾರೆ. ಅವರ ಜೊತೆಗೆ ಇದ್ದ ನೀನು ಏನು ಮಾಡಿದೆ, ನೀನು ಎಲ್ಲಿ ಎಡವಿದೆ ಎಂದು ಯೋಚಿಸು. ಈಗಲಾದರೂ ಕಳೆದು ಹೋದ ದಿನಗಳನ್ನು ಮರೆತು ಬಿಡು. ಈಗ ಕೆಲಸಕ್ಕೆ ಹೋಗಿ ದುಡಿಯುತ್ತಿರುವ ಸಂಬಳ ಶಾಶ್ವತವಲ್ಲ. ಜೀವನದಲ್ಲಿ ಎಂದಿಗೂ ಬೇರೊಬ್ಬರ ಮೇಲೆ ಡಿಪೆಂಡ್ ಆಗಬೇಡ. ಇತರರಿಗೆ ನಿನ್ನ ಸಾಮರ್ಥ್ಯದ ಅರಿವು ಮೂಡಿಸುವ ಕೆಲಸ ಮಾಡು. ಅದು ಯಾವಾಗ ನೀನು ಸಮಯದ ಮಹತ್ವವನ್ನು ತಿಳಿದು ಪ್ರತಿಯೊಂದು ನಿಮಿಷ ಸಮಯವನ್ನು ನಿನ್ನ ಗುರಿಯ ಈಡೇರಿಕೆಗಾಗಿ ಮೀಸಲಿಡುತ್ತೀಯೋ, ಯಾವಾಗ ಮುಂದಿನ ಭವಿಷ್ಯದ ಕನಸುಗಳು ನಿನ್ನ ಬಳಿ ಸುಳಿದಾಡುತ್ತವೆಯೋ ಆಗ ತಿಳಿದು ಬಿಡು ನೀನು ತಯಾರಾಗಿದ್ದೀಯಾ ಎಂದು. ಜೀವನದಲ್ಲಿ ಎಂಜಾಯ್ಮೆಂಟ್ ಇರಬೇಕು, ಆದರೆ ಎಂಜಾಯ್ಮೆಂಟೇ ಜೀವನ ಆಗಬಾರ್ದು. ಹೇ ಗೆಳೆಯ, ಒಮ್ಮೆ ಯೋಚಿಸು, ನೀನು ಏನು ಮಾಡುತ್ತಿರುವೆ? ದಿನದ ತಿಂಡಿ, ಊಟ, ಹಾಕುವ ಬಟ್ಟೆ ಬಗ್ಗೆ ಚಿಂತೆ ಬೇಡ. ನಿನ್ನ ತಂದೆ ತಾಯಿಗಳು ಕಟ್ಟಿಕೊಟ್ಟ ಈ ಸುಂದರ ಬದುಕನ್ನು ಯಾವುದೋ ಒಂದು ಕೆಟ್ಟ ದುಶ್ಚಟಗಳಿಂದ, ಕೆಟ್ಟ ಆಲೋಚನೆಗಳಿಂದ, ಪ್ರೀತಿ ಪ್ರೇಮ ಎಂದು ಬದುಕನ್ನು ವ್ಯರ್ಥವಾಗಿ ಕಳೆಯಬೇಡ. ಈ ಭೂಮಿ ಮೇಲೆ ನಿನ್ನ ಆಟ ಮುಗಿಸಿ ಹೋದ ಮೇಲೆ ನಿನ್ನನ್ನು ಇತರರು ನೆನಪಿಸಿಕೊಳ್ಳುವಂತೆ ಬದುಕು. ನೀನು ಹುಟ್ಟಿದ್ದಕ್ಕೂ ಸಾರ್ಥಕ. ಹೇ ಗೆಳೆಯ, ಇಲ್ಲಿ ನಿನಗೆ ಧೈರ್ಯ ಹೇಳುವವರು ಯಾರೂ ಇಲ್ಲ. ನಿನಗೆ ಅಸಾಧ್ಯವಾದುದು ಏನೂ ಇಲ್ಲ. ತಮ್ಮ ಆತ್ಮವಿಶ್ವಾಸ ಗುಣದಿಂದ ಜೀವನದಲ್ಲಿ ಎಂತೆಂಥ ಸಾಧನೆ ಮಾಡಿದವರ ಉದಾಹರಣೆಗಳು ನಮ್ಮ ಕಣ್ಣ ಮುಂದಿವೆ. ಶಿಕ್ಷಕರಿಂದ ದಡ್ಡ ಎಂದು ಕರೆಸಿಕೊಂಡರೂ ಛಲಗಾರಿಕೆಯಿಂದ ಸಾಧನೆಗೈದು ಇಡೀ ವಿಶ್ವಕ್ಕೆ ಚಿರಪರಿಚಿತನಾದ ಥಾಮಸ್ ಆಲ್ವಾ ಎಡಿಸನ್ ಏನಾದರೂ ಮಾಡಿಯೇ ಮಡಿಯಬೇಕೆಂದು ಛಲದಿಂದ ರಾತ್ರಿ ಇಡೀ ಶ್ರಮಿಸಿ ರೇಡಿಯಂ ಕಂಡುಹಿಡಿದ ಮೇಡಮ್ ಕ್ಯೂರಿ, ಕಟ್ಟಿಗೆಯ ಹೊರೆ ಹಾಕಿ ಪುಸ್ತಕ ಪಡೆದು ಓದಿ ಅಮೆರಿಕದ ಅಧ್ಯಕ್ಷನಾದ ಅಬ್ರಹಾಂ ಲಿಂಕನ್, ಇವರೆಲ್ಲರೂ ಸಹ ಸೋಲನ್ನ ಗೆಲುವಿನ ಸೋಪಾನ ಎಂದೇ ಪರಿಗಣಿಸಿದವರು. ನೀನು ನಿನ್ನ ಬಗ್ಗೆ ನಿನಗೆ ನಂಬಿಕೆ ಇರಲಿ, ಆದರೆ ಆ ನಂಬಿಕೆ ಓವರ್ ಕಾನ್ಫಿಡೆನ್ಸ್ ಆಗದೇ ಇರಲಿ. ಒಂದು ಬಾರಿ ಸೋತ ಮಾತ್ರಕ್ಕೆ ಕುಗ್ಗಿ ಹೋಗಬೇಡ. ನಿನಗಾಗಿ ಗೆಲುವು ನಿನ್ನ ಮುಂದೆ ಸದಾ ಇರುತ್ತದೆ. ಅದು ಜೀವನದಲ್ಲಿ ಎಂಥ ಕಷ್ಟ ಬಂದರೂ ಅದನ್ನು ಧೈರ್ಯದಿಂದ ಎದುರಿಸಿ ನಿಲ್ಲಬೇಕಾದುದು ನೀನು. ನೀನು ಕಷ್ಟ ಎಂದಾಗ ನಿನಗೆ ಸಹಾಯ ಮಾಡಲು ಇಲ್ಲಿ ಯಾರೂ ಇಲ್ಲ. ಪ್ರಾಣ ನಮ್ಮ ಮಾತನ್ನು ಕೇಳುವುದಿಲ್ಲ, ಯಾವಾಗ ಬೇಕಾದರೂ ಹಾರಿ ಹೋಗಬಹುದು. ಆದರೆ ಜೀವನ ನಮ್ಮ ಮಾತನ್ನು ಕೇಳುತ್ತದೆ, ಹೇಗೆ ಬೇಕಾದರೂ ರೂಪಿಸಿಕೊಳ್ಳಬಹುದು. ಭಗವಂತ ನಿನ್ನನ್ನು ಈ ಭೂಮಿ ಮೇಲೆ ಸೃಷ್ಟಿಸಿದ್ದಾನೆ ಎಂದರೆ ನೀನು ಖಂಡಿತ ವ್ಯರ್ಥವಾಗಿ ನಿನ್ನ ಜೀವನವನ್ನು ಕಳೆಯಬೇಡ. ಒಮ್ಮೆ ಕಣ್ತೆರೆದು ನೋಡು, ಈ ಜಗತ್ತಂತೂ ತುಂಬ ವೇಗವಾಗಿ ಓಡುತ್ತಿದೆ. ಈ ಜಗತ್ತಿಗೆ ನಿನ್ನ ಪರಿಚಯ ಮೂಡಿಸುವಂಥ ಕೆಲಸ ಮಾಡು. ದಿನಗಳನ್ನು ಮುಂದೆ ಹಾಕಲು ಇಲ್ಲಿ ಸಮಯವಿಲ್ಲ. ಬದಲಾಗುವುದಾದರೆ ಈ ಕ್ಷಣವೇ ಒಂದು ಉತ್ತಮ ನಿರ್ಧಾರದಿಂದ ಬದಲಾಗು. ಹಿಂಬಾಲಿಸುತ್ತಿರು ನಿನ್ನ ಕನಸನ್ನು, ಜಾಗೃತನಾಗಿರು. ಹೀಯಾಳಿಸುವವರ ಮುಂದೆ ನಿನ್ನ ಬದಲಾವಣೆ ಅದು ನಿನ್ನ ಗೆಲುವನ್ನು ನೋಡಿ ನೋಡಿ ನಕ್ಕವರೇ, ಆಡಿಕೊಂಡವರೇ ನಿನ್ನನ್ನು ಇನ್ಸ್ಪೈರ್ ಆಗಿ ತೆಗೆದುಕೊಳ್ಳುವಂತೆ ಬದುಕನ್ನು ನೀ ಬದಲಿಸು. ಬಹುದೊಡ್ಡ ಪಾತ್ರ ನಿನ್ನದಿಲ್ಲಿ, ಬಹುದೊಡ್ಡ ಪಾತ್ರ ನಿನ್ನದಿಲ್ಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಹೊಸ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.